ಮೈಸೂರಿನ ಕಾರ್ಯಕಾರಿಣಿ ಸಭೆಯಲ್ಲಿದ್ದೀನಿ. ನನ್ನ ವೃತ್ತಿ ಬಂದು ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿರೋದು ಹಾಗೂ ಜೊತೆಗೆ ಈ ಮಾಧ್ಯಮ ಮಿತ್ರರ ಜೊತೆಯಲ್ಲೂ ಕೆಲಸ ಮಾಡ್ತಾ ಇದ್ದೀನಿ. ಈ Edens News ಚಾನಲ್ನಲ್ಲಿ ನೀವೇನಂತೀರಾ ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಇಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಕಂಡ ದಸರಾ ನೀವೇನಂತೀರಾ ಅನ್ನೋ ಕಾರ್ಯಕ್ರಮಕ್ಕೆ ನೀವು ಬಂದು ಮಾತಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ನಾನು ಕಂಡ ದಸರಾ ಅಥವಾ ನಮ್ಮ ದೇಶ ಕಂಡ ದಸರಾ ಅಂತಲೂ ಹೇಳ್ಬೋದು. ಇದು ದಸರಾ ಶುರು ಮಾಡಿದ್ದೇ ಮಹಾಭಾರತ ಕಾಲದಲ್ಲಿ. ಹೇಗೆ ಅಂತಂದ್ರೆ 10 ದಿನ ಆಚರಣೆ ಇರ್ತಾ ಇತ್ತು. ಯಾಕೆ ಈ ಆಚರಣೆಯನ್ನು ತಂದ್ರು ಅಂತಂದ್ರೆ, ಯುದ್ಧಗಳನ್ನ ಮಾಡ್ಕೊಂಡು ಬರ್ತಾ ಇದ್ರು. ಯುದ್ಧಗಳನ್ನ ಮಾಡ್ಕೊಂಡು ಬಂದ ನಂತರದಲ್ಲಿ 10 ದಿನಗಳ ಕಾಲ ಶಸ್ತ್ರ ಅಸ್ತ್ರಗಳನ್ನ ಒಂದು ಕಡೆ ಇಟ್ಟು ಪೂಜೆ ಮಾಡಿ ಅದರದೇ ಆದಂತಹ 9 ದಿನಗಳಲ್ಲಿ ಪೂಜೆ ಮುಗಿಸಿ 10ನೇ ದಿವಸ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ರು. ಅದಕ್ಕೆ 10 ದಿನದ ಆಚರಣೆಗೋಸ್ಕರ ದಸರಾ ಅಂತನ್ನೋ ಹೆಸರು ಬಂತು. ವಿಜಯನಗರ ಕಾಲದಲ್ಲಿಯೂ ಇದನ್ನ ನಾವು ಉಲ್ಲೇಖ ನೋಡ್ಬೋದು. ವಿಜಯನಗರ ಕಾಲದಲ್ಲಿ ಕೃಷ್ಣದೇವರಾಯರು ಮಾಡ್ತಕ್ಕಂತಹ ದಸರಾವನ್ನ, ಅದರಿಂದ ಬಂದು ಮೈಸೂರಿನ ನಮ್ಮ ಒಡೆಯರ್ಗಳು ಸೇರಿ ಮಾಡ್ತಕ್ಕಂತಹ ದಸರಾವನ್ನ ನೋಡ್ಬೋದು. ನಾನು ಕಂಡ ದಸರಾ ಅಂತ ಹೇಳಕ್ಕೆ ಬಂದ್ರೆ, ನಮ್ಮ ಆಚರಣೆಗಳಲ್ಲಿ ಇದು ಒಂದು ವಿಶೇಷವಾದದ್ದು. 9 ದಿನ ನವದುರ್ಗೆಯರನ್ನ ಪೂಜೆ ಮಾಡ್ತೀವಿ. ಮತ್ತೆ ಮನೆಯಲ್ಲಿ ಗೊಂಬೆಗಳನ್ನ ಕೂರಿಸ್ತೀವಿ. ಗೊಂಬೆಗಳನ್ನ ಕೂರಿಸಿ ಸ್ನೇಹಿತರೆಲ್ಲ ಒಟ್ಟಿಗೆ ಸೇರಿ ಅದಕ್ಕೆ ಆದಂತಹ ಸಂಭ್ರಮಾಚರಣೆಗಳನ್ನ ಮಾಡಿ 10ನೇ ದಿವಸ ಮೈಸೂರಿಗೆ ಬಂದು ರಾಜರು ಕೂತ್ಕೊಳ್ತಕ್ಕಂತಹ ಅರಮನೆಯನ್ನ ನೋಡ್ಕೊಂಡು, ದರ್ಬಾರೆಲ್ಲ ನೋಡ್ಕೊಂಡು, ಅದಾದ ನಂತರದಲ್ಲಿ ಅದು ಬನ್ನಿ ಮಂಟಪಕ್ಕೆ ಹೋಗೋದನ್ನ ಆನೆಯ ಮುಖಾಂತರ ನೋಡ್ತಕ್ಕಂತಹ ದಸರಾವನ್ನ ನಾನು ನೋಡಿದ್ದೀನಿ. ಈಗಿನ ದಸರಾ ಏನು ಅಂತಂದ್ರೆ, ಈಗೆಲ್ಲ ದುಡ್ಡಿಗೋಸ್ಕರ ಮಾಡ್ತಕ್ಕಂತಹದ್ದು ಬಂದ್ಬಿಟ್ಟಿದೆ. ರಾಜಾಶ್ರಯದಲ್ಲಿ ನಡ್ತಕ್ಕಂತಹ ದಸರಾನೇ ಬೇರೆ ಇತ್ತು, ಈಗ ದುಡ್ಡಿಗೋಸ್ಕರ ಮಾಡ್ತಕ್ಕಂತಹದ್ದು ಬೇರೆ ಆಗಿದೆ. ಮತ್ತೆ ಸ್ಥಳೀಯ ಕಲಾವಿದರಿಗೆ ಯಾರಿಗೂ ಅವಕಾಶವನ್ನೇ ಕೊಡ್ತಾ ಇಲ್ಲ ಅನ್ನೋದು ಎಲ್ಲರ ಆಪಾದನೆ ಆಗಿದೆ. ನನ್ನದು ಅದೇ ಆಪಾದನೆ ಆಗಿದೆ. ಹಾಗಾಗಿ ಈಗಿನ ಒಂದು ದಸರಾ ಯಾರಿಗೂ ಇಷ್ಟ ಆಗ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಸಂಗತಿ. ಸ್ಥಳೀಯರಿಗೂ ಇಷ್ಟ ಆಗ್ತಾ ಇಲ್ಲ, ಕಲಾವಿದರನ್ನು ಕರೆಸಿ ಇಲ್ಲಿ ಮನ್ನಣೆ ಕೊಡ್ತಾ ಇಲ್ಲ. ಹಾಗಾಗಿ ಯಾರಿಗೂ ಇಷ್ಟ ಆಗ್ತಾ ಇಲ್ಲ. ಇದಕ್ಕೆ ಸರ್ಕಾರವೇ ನೇರ ಹೊಣೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ದಸರಾ ಒಂದೊಂದು ದಿವಸಕ್ಕೂ ಒಂದೊಂದು ಆರಾಧ್ಯ ದೇವತೆಗಳನ್ನ ಪೂಜೆ ಮಾಡಿ 10ನೇ ದಿವಸದಲ್ಲಿ ರಾಜರು ಬಂದು ಆನೆ ಮೇಲೆ ಕೂತ್ಕೊಂಡು ಮೆರವಣಿಗೆ ಸಂದರ್ಭ ಯಾಕೆ ಅದನ್ನ ಮಾಡ್ತಾ ಇದ್ರು, ಯಾತಿಕದ ಆಚರಣೆ ಮಾಡ್ತಾ ಇದ್ರು ಅಂದ್ರೆ, ಯುದ್ಧ ನಡೆದು 10 ದಿನಗಳ ವಿಶ್ರಾಂತಿ, 10 ದಿನ ಆಚರಣೆ, 10ನೇ ದಿನ ಎಲ್ಲಾ ವರ್ಗದ ಜನಾಂಗಕ್ಕೂ ಅವ್ರದ್ದೇ ಆದಂತಹ ಒಂದು ಅವಕಾಶಗಳನ್ನ ಕಲ್ಪಿಸಿಕೊಟ್ಟು ಅವರಿಗೆ ಸಂಭ್ರಮಾಚರಣೆಯಲ್ಲಿ ಮಾಡೋದಿಕ್ಕೆ ಅವಕಾಶ ಕೊಡ್ತಾ ಇದ್ರು. ಈಗ ಹಾಗಿಲ್ಲ. ಈಗಿನ ದಸರಾ ನೋಡಿದ್ರೆ ಭಯ ಆಗುತ್ತೆ, ಹೇಳಲಿಕ್ಕೂ ಒಂಥರ ಮುಜುಗರ ಆಗುತ್ತೆ. ಏನಾದ್ರೂ ಹೇಳಿದ್ರೆ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೇನೋ ಅನ್ನೋದೊಂದು ಭಯ ಇರೋದ್ರಿಂದ ಯಾರು ಹೆಚ್ಚು ಮುಂದೆ ಬರ್ತಾ ಇಲ್ಲ. ಯುವಕರು ಅಷ್ಟೇ ಹೆದರ್ತಾ ಇದ್ದಾರೆ, ಮಧ್ಯಮ ವರ್ಗದವರು ಹೆದರ್ತಾ ಇದ್ದಾರೆ, ಮತ್ತೆ ಹಿಂದಿನ ಜನಾಂಗದವರು ಇದನ್ನ ಬೇಡ, ಇದ್ರ ಬಗ್ಗೆ ನಾವ್ ಯಾಕೆ ಮಾತಾಡ್ಬೇಕು ಅನ್ನೋದನ್ನು ಇಚ್ಛೆ ಪಟ್ಟು ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ಈಗಿನ ದಸರಾ ಏನು ಆಚರಣೆ ಇದೆ ಅದನ್ನ ದಯವಿಟ್ಟು ಯುವಕರಾಗಿರ್ಬೋದು, ಸರ್ಕಾರದವರಾಗಿರ್ಬೋದು, ದಯವಿಟ್ಟು ಚೇಂಜ್ ಮಾಡಿ ಎಲ್ಲರಿಗೂ ಅವಕಾಶವನ್ನ ಕೊಡಿ ಅಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.